ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಮಹಿಳೆಯರು, ಯುವತಿಯರು, ವಿದ್ಯಾರ್ಥಿನಿಯರ ಸುರಕ್ಷತೆಗಾಗಿ ಸಾಕಷ್ಟು ಕ್ರಮಗಳನ್ನು ನಾವು ಕೈಗೊಂಡಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಕೊಲೆ, ಪೋಕ್ಸೋ, ರೇಪ್ ಪ್ರಕರಣದ ಆರೋಪಿಗಳ ದಸ್ತಗಿರಿ ತ್ವರಿತವಾಗಿ ಆದಂಥ ಸಂದರ್ಭದಲ್ಲಿ ಮಾಡುವಂಥದ್ದು, ಅಗತ್ಯ ಕಾನೂನು ಕ್ರಮ ಕೈಗೊಳ್ಳುವಂಥದ್ದು, ಅವ್ರಿಗೆ ಯಾವುದೇ ಕಾರಣಕ್ಕೂ ಬೇಲ್ ಸಿಗದ ರೀತಿಯಲ್ಲಿ ಏನು ಕಾನೂನಲ್ಲಿ ಅವಕಾಶ ಇದೆ ಆ ರೀತಿ ಪ್ರಾಪರಾಗಿ ರೆಪ್ರೆಸೆಂಟ್ ಮಾಡುವಂಥದ್ದು, ಅವ್ರಗಳ ಕಡೆಯಿಂದ ಏನಾದರೂ ಫರ್ದರ್ ತೊಂದರೆ ಆದಂಥ ಸಂದರ್ಭದಲ್ಲಿ ಬೇಲ್ ಕ್ಯಾನ್ಸಲೇಷನ್ಗೆ ಬರೆಯುವಂಥದ್ದು, ಪ್ರತ್ಯೇಕ ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು, ಈ ಥರ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಗಂಭೀರ ಪ್ರಕರಣಗಳಲ್ಲಿ ರೌಡಿ ಶೀಟ್ಗಳನ್ನ ಓಪನ್ ಮಾಡಿದ್ದೀವಿ. ಮತ್ತು ನಾವು ಪ್ರಿವೆಂಟಿವ್ ಆಗಿ, ಅಂದರೆ ಈ ಥರ ಕೃತ್ಯಗಳು ನಡಿಬಾರ್ದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಅಂತ ಮಾಡ್ತೀವಿ, ಏರಿಯಾ ಫೆಮಿಲರೈಸೇಷನ್ ಎಕ್ಸಸೈಸ್ ಅಂತ ಮಾಡ್ತೀವಿ. ಮತ್ತು ಸಾಕಷ್ಟು ಇಲ್ಲಿ ಮೊಹಲ್ಲಾ committee meeting, peace committee meeting ರೀತಿಯಲ್ಲಿ ವಿವಿಧ ಧಾರ್ಮಿಕ ಸ್ಥಳಗಳಲ್ಲಿ, ಆಮೇಲೆ ಧಾರ್ಮಿಕ ಮುಖಂಡರು, ಸಮುದಾಯ ಮುಖಂಡರು, ಮತ್ತು ಎಲ್ಲೆಲ್ಲಿ ಹಾಟ್ಸ್ಪಾಟ್ಸ್ ಇದೆ. ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ BUB engineering college ಇದೆ, ಅದು ಒಂದು ಹಾಟ್ಸ್ಪಾಟ್. ಯಾಕೆಂದರೆ ಅಲ್ಲಿ ವಿದ್ಯಾರ್ಥಿನಿಯರು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಇರ್ತಾರೆ. ಬಸ್ ಸ್ಟ್ಯಾಂಡ್ಗಳು, ರೈಲ್ವೆ ಸ್ಟೇಷನ್ಗಳು ಹಾಟ್ಸ್ಪಾಟು, ಅದೇ ರೀತಿ ಮಾರ್ಕೆಟ್ಗಳು ಹಾಟ್ಸ್ಪಾಟು. ಆಮೇಲೆ ಸ್ವಲ್ಪ ಔಟ್ಸ್ಕರ್ಟ್ ಏರಿಯಾಗಳಲ್ಲಿ ಎಲ್ಲಿ ಪ್ರೀವಿಯಸ್ ಇನ್ಸಿಡೆಂಟ್ ಆಗಿದೆ ಆ ಒಂದು ಪ್ರದೇಶಗಳು ಕೂಡ ಹಾಟ್ಸ್ಪಾಟ್ ರೀತಿಯಲ್ಲಿ ನಮ್ಮ ಪ್ರತಿ ಠಾಣೆಯಲ್ಲಿ ಸುಮಾರು 7-8 ಹಾಟ್ಸ್ಪಾಟ್ ಲೆಕ್ಕದಲ್ಲಿ ನಮ್ಮ 15 law and order police station ವ್ಯಾಪ್ತಿಯಲ್ಲಿ ಸುಮಾರು 100ಕ್ಕೂ ಹೆಚ್ಚು ಹಾಟ್ಸ್ಪಾಟ್ಸನ್ನು ಐಡೆಂಟಿಫೈ ಮಾಡಿದ್ದೀವಿ. ಈ ಹಾಟ್ಸ್ಪಾಟ್ಸು ಮಹಿಳೆಯರು, ಮಕ್ಕಳು ಮತ್ತು ವಿದ್ಯಾರ್ಥಿನಿಯರು, ಯುವತಿಯರ ಒಂದು ಸುರಕ್ಷತೆ ಹಿನ್ನೆಲೆಯಲ್ಲಿ ಐಡೆಂಟಿಫೈ ಮಾಡಿರುವಂಥ ಹಾಟ್ಸ್ಪಾಟ್ಸು. ಆ ಏರಿಯಾಗಳಲ್ಲಿ ನಮ್ಮ ಹೊಯ್ಸಳ ಹೆಚ್ಚು ಸ್ಟಾಪ್ಸನ್ನು ಇಟ್ಕೊಂಡಿರುತ್ತೆ. ಅದೇ ರೀತಿ ನಮ್ಮ ಅಧಿಕಾರಿಗಳು ಹೆಚ್ಚು ಭೇಟಿ ಮಾಡ್ತಾರೆ, ಬೀಟ್ನವರು ಅಲ್ಲಿ ಭೇಟಿ ಮಾಡ್ತಾರೆ. ಮತ್ತು ನಾವು ಸಾರ್ವಜನಿಕ ಸಭೆ ಮಾಡಿದಂಥ ಸಂದರ್ಭದಲ್ಲಿ ಅಂಥ ಏರಿಯಾಗಳಲ್ಲೇ ಮಾಡುವಂಥದ್ದು. ಇದರ ಉದ್ದೇಶ ಮುಖ್ಯವಾಗಿ ಅಪ್ರಾಪ್ತ ಮಕ್ಕಳೇನಿದ್ದಾರೆ, ಅದೇ ರೀತಿ ಯುವತಿಯರು ಮತ್ತು ಮಹಿಳೆಯರು, ಅವ್ರ ಮೇಲೆ ಆಗುವಂಥ ದೌರ್ಜನ್ಯವನ್ನು, ಲೈಂಗಿಕ ದೌರ್ಜನ್ಯ ಇರ್ಬೋದು ಅಥವಾ ಈವ್ ಟೀಸಿಂಗ್ ಇರ್ಬೋದು, ಬೇರೆ ಯಾವುದೇ ರೀತಿ ಕೃತ್ಯಗಳು ಅವ್ರ ಮೇಲೆ ಆದರೆ ಅಂಥದ್ದನ್ನು ತಡೆ ಹಿಡಿಯುವಂಥದ್ದು ಇದರ ಉದ್ದೇಶ ಆಗಿದೆ. ಇತ್ತೀಚೆಗೆ ನಮ್ಮ old Hubballi police station limits Sharavati Nagar ಅನ್ನುವಂಥ ಒಂದು ಏರಿಯಾದಲ್ಲಿ ಸುಮಾರು 16 ವರ್ಷದ ಅಪ್ರಾಪ್ತ ಬಾಲಕಿಯೊಬ್ಬರಿಗೆ ಚುಡಾಯಿಸುವಂಥದ್ದು, ನಂತರ ಅವಳನ್ನ ಸ್ವಲ್ಪ ದೂರ ಗಾಡೀಲಿ ಚೇಸ್ ಮಾಡಿದ್ದಂಥದ್ದು, ಅದನ್ನು ನೋಡಿ ಅವಳು ಆ ಹೆಣ್ಮಗು ಎದುರು ಬಿಟ್ಟು ಓಡೋಗಿದ್ದಂಥದ್ದು ಒಂದು ಗಂಭೀರ ಪ್ರಕರಣ ನಡೆದಿತ್ತು. ಆ ಪ್ರಕರಣದ ಬಗ್ಗೆ ಮಾಹಿತಿ ಸಿಕ್ಕ ತಕ್ಷಣ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ರಾತ್ರೋರಾತ್ರಿ ಕಾರ್ಯಾಚರಣೆಯನ್ನು ಮಾಡಿ ಸುಮಾರು 5 ಜನ ಯಾರು ಕೃತ್ಯದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗಿಯಾಗಿದ್ದಾರೆ, 5 ಜನರನ್ನು ಅರೆಸ್ಟ್ ಮಾಡಿ ಅಪ್ರಾಪ್ತ ಬಾಲಕಿ ಇದ್ದ ಹಿನ್ನೆಲೆಯಲ್ಲಿ ಪೋಕ್ಸೋ ಕಾಯ್ದೆಯಲ್ಲಿ ನಾವು ಪ್ರಕರಣ ದಾಖಲು ಮಾಡಿಕೊಂಡು 5 ಜನರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೇವೆ. ಮುಂದುವರೆದು ಯಾರು ಈ ರೀತಿ ಮಹಿಳೆಯರು ಮತ್ತು ಮಕ್ಕಳು, ಯುವತಿಯರು, ವಿದ್ಯಾರ್ಥಿನಿಯರ ಮೇಲಿನ ದೌರ್ಜನ್ಯ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ, ಅಂಥ ಪ್ರಕರಣಗಳಲ್ಲಿ ಯಾವ ಅಂಡರ್ ಇನ್ವೆಸ್ಟಿಗೇಷನ್ ಇದೆ, ಪೆಂಡಿಂಗ್ ಟ್ರಯಲ್ ಇದೆ, ಇಂಥ ಕೇಸ್ಗಳನ್ನು ಗುರುತಿಸಿ ಅಂತ ಎಲ್ಲ ಠಾಣಾವಾರು ಪಟ್ಟಿಯನ್ನು ಮಾಡಿ, ಠಾಣಾವಾರಿ ಆರೋಪಿಗಳನ್ನು ಮತ್ತು ಈ ರೀತಿ ವ್ಯಕ್ತಿಗಳನ್ನು ಐಡೆಂಟಿಫೈ ಮಾಡಿ ಸುಮಾರು 536 ಜನರನ್ನು ನಮ್ಮ 15 law and order police station, women police station ಸೇರಿ ಸೆನ್ ಪೊಲೀಸ್ ಸ್ಟೇಷನ್, ಒಟ್ಟು 17 ಪೊಲೀಸ್ ಸ್ಟೇಷನ್ಗಳಲ್ಲಿ 536 ಜನರನ್ನು ನಾವು ಗುರುತಿಸಿದ್ದೇವೆ. ಆ ಗುರುತಿಸುವಂಥ ಪ್ರಕ್ರಿಯೆ ಭಾಳಷ್ಟು ದಿನದಿಂದ ನಡೆದಿತ್ತು. ಮೊನ್ನೆ ನಡೆದ ಘಟನೆ ಹಿನ್ನೆಲೆಯಲ್ಲಿ ಇನ್ನೂ ತ್ವರಿತಗೊಳಿಸಿ 536 ಜನರನ್ನ ಐಡೆಂಟಿಫೈ ಮಾಡಿದ್ವಿ. ಅದರಲ್ಲಿ ಅವ್ರನ್ನ ಚೆಕ್ ಮಾಡಲಾಗಿ ಸುಮಾರು 289 ಜನ ಬೇರೆ ಬೇರೆ ಕಾರಣಗಳಿಂದ ಔಟ್ ಆಫ್ ಹೆಡ್ ಕ್ವಾರ್ಟರ್ ಇದ್ದಾರೆ. ಸುಮಾರು 44 ಜನ ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ. ಮತ್ತು 203 ಜನರನ್ನು ಇವತ್ತು ನಿನ್ನೆ ರಾತ್ರಿ ಇಂದ ನಡೆದಂಥ ಕಾರ್ಯಾಚರಣೆಯಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಠಾಣಾವಾರ ವಶಕ್ಕೆ ತಗೊಂಡು ವಿಚಾರಣೆ ಮಾಡಿ, ಅವ್ರುಗಳಿಂದ ಯಾರು ನೊಂದವರು ಇರ್ತಾರೆ ಅಥವಾ ಕಂಪ್ಲೇಂಟ್ಸ್ ಯಾರಿದ್ದಾರೆ ಆ ಕೇಸ್ಗಳಲ್ಲಿ ಅವ್ರ ಜೊತೆ ಸಂಪರ್ಕ ಮಾಡಿ, ಇವರಿಂದ ಏನಾದರೂ ತೊಂದರೆ ಇದೆಯಾ ಅನ್ನೋಂಥದ್ದನ್ನು ಅಸರ್ಟೈನ್ ಮಾಡಿಕೊಂಡು, ಅದೇ ರೀತಿ ಇವ್ರದ್ದು ಪ್ರೆಸೆಂಟ್ ಚಟುವಟಿಕೆ ಏನಿದೆ, ಅವ್ರದ್ದು ಅಡ್ರೆಸ್ ಎಲ್ಲಿರ್ತಾರೆ, ಅವ್ರದ್ದು ಮೊಬೈಲ್ ನಂಬರ್ ಏನಿದೆ, ಆ ಮೊಬೈಲ್ಗಳಲ್ಲಿ ಏನಾದರೂ ಅಬ್ಜೆಕ್ಷನಬಲ್ ಕಂಟೆಂಟ್ ಇದೆಯಾ ಅನ್ನೋಂಥದ್ದನ್ನು ಒಂದು ಸಮಗ್ರ ವಿಚಾರಣೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಇದರಲ್ಲಿ ಯಾರು ಮೇಲೆ ಮುಂಜಾಗ್ರತಾ ಕ್ರಮವಾಗಿ ನಾವು ಕ್ರಮ ಜರುಗಿಸುವ ಅವಶ್ಯಕತೆ ಇದೆ, ಅವ್ರುಗಳ ಮೇಲೆ ಈ ಹಿಂದೆ CrPCಲಿ ಯಾವ ರೀತಿ 107, 110 ಎಲ್ಲ ಮಾಡ್ತಾಯಿದ್ರು, ಈ BNSS ಕಾಯ್ದೆ ಅಡಿಯಲ್ಲಿ ಅಗತ್ಯ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಲಾಗುತ್ತೆ. ಮತ್ತು ಮೊನ್ನೆ ಪ್ರಕರಣದಲ್ಲಿ ಯಾರು ಗಾಡಿಯಲ್ಲಿ ಇಬ್ಬರು ಅಪ್ರಾಪ್ತ ಬಾಲಕಿಗೆ ಚುಡಾಯಿಸುವಂಥ ಕೆಲಸ ಮಾಡಿದರು, ಅವ್ರುಗಳನ್ನ ಪರಿಶೀಲಿಸಲಾಗಿ ಅದರಲ್ಲಿ ಒಬ್ಬ ವ್ಯಕ್ತಿ ಮೇಲೆ ಈಗಾಗಲೇ ಎರಡು ಕೇಸ್ ಇದ್ದದ್ದು ಕಂಡು ಬಂದಿದೆ. ಮತ್ತು ಆ ಇಬ್ಬರು ಯಾರು ಗಾಡಿ ಮೇಲೆ ಆ ಹುಡುಗಿನ ಚೇಸ್ ಮಾಡಿದ್ರು, ಅವರಿಬ್ಬರಿಗೆ ಗಡಿಪಾರು ಮಾಡಲಿಕ್ಕೆ ನಾವು ಸೂಚನೆಯನ್ನು ನಮ್ಮ ಅಧಿಕಾರಿಗಳಿಗೆ ಫೈಲ್ ರೆಡಿ ಮಾಡಲಿಕ್ಕೆ ಸೂಚನೆ ನೀಡಿದ್ದೇನೆ. ಮತ್ತು ಅದು ರೆಡಿ ಆದ ತಕ್ಷಣ ಕಮಿಷನರೇಟ್ ಇರೋದ್ರಿಂದ ನಮ್ಮ ವ್ಯಾಪ್ತಿಯಲ್ಲೇ ಇದೆ, ಅದನ್ನೆಲ್ಲ ಪರಿಶೀಲನೆ ಮಾಡಿಬಿಟ್ಟು.